ನ್ಯೂಸ್ ಕನ್ನಡ ರಾಜ್ಯ.
ಸದಾ ಸುದ್ದಿ, ನಿಖರ ಸುದ್ದಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
ಮೇಕೆದಾಟು ವಿಚಾರಕ್ಕೆ ಸರ್, ಕುಮಾರಸ್ವಾಮಿ ಅವರು ಹೇಳಿದರೆ ನಾವು ಬಂದ್ರೆ ಮಾತ್ರ ಆಗುತ್ತೆ ಅನ್ನೋಂಥದ್ದನ್ನ.
ಈಗ ಕೇಂದ್ರ ಸರ್ಕಾರದಲ್ಲಿ ಇದ್ದಾರಲ್ಲ, ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಏನಂತ ಹೇಳಿದ್ರಪ್ಪ, ನಾವು ಬಂದ ತಕ್ಷಣನೇ ಮಾಡಿಸ್ತೀವಿ ಅಂತ ಹೇಳಿದ್ರು. ಈಗ ಯಾಕೆ ಹಿಂಗೆ ಹೇಳ್ತಾ ಇದ್ದಾರೆ?
ಅವ್ರು Karnataka ದಲ್ಲಿ ಬಂದ Karnataka ದಲ್ಲಿ ನಾವು ಬರೋ ತನಕ ಆಗಲ್ಲ ಅಂತ ಹೇಳಿ.
ಆ Karnataka ದಲ್ಲಿ ಅವ್ರು ಬರೋದಿಲ್ವಲ್ಲ, ಹಾಗೆ ಬೇಡವಾ ಮೇಕೆದಾಟು ಬೇಡವಾ? ಅವ್ರು ಯಾವತ್ತೂ ಬಂದಿಲ್ಲ ಇವತ್ತಿನವರಿಗೆ. ನಾನು ಜನತಾದಳದ ಅಧ್ಯಕ್ಷನಾಗಿದ್ದಾಗ್ಲೇನೆ ಐವತ್ತೊಂಬತ್ತು ಸೀಟು ಹೈಯೆಸ್ಟ್ ತಗೊಂಡಿದ್ದದು ಎರಡ್ ಸಾವಿರದ ನಾಲ್ಕು. ಅದ್ ಬಿಟ್ಟ ಮೇಲೆ ಅವರು ಶಕ್ತಿ ಡಿಕ್ಲೈನ್ ಆಗಿದೆ, ಚುನಾವಣೆಯಿಂದ ಚುನಾವಣೆಗೆ ಜಾಸ್ತಿ ಆಗಿದೆಯಾ? ಈಗ ಎಷ್ಟಿದ್ದಾರೆ ಅವರು? ನಾನಿದ್ದಾಗ ಎಷ್ಟಿತ್ತು? ಐವತ್ತೊಂಬತ್ತು. ಈಗ ಎಷ್ಟಾಗಿದ್ದಾರೆ? ಮತ್ತೆ ಅವರು ಹಗಲ್.